ನಟ ಪುನೀತ್ ರಾಜ್ಕುಮಾರ್ 4 ವರ್ಷಗಳೇ ಕಳೆದರೂ ಅವರ ನೆನಪು ಅವರ ಅಭಿಮಾನಿಗಳ ಹೃದಯದಲ್ಲಿ ಹಚ್ಚ ಹಸಿರಾಗಿಯೇ ಇರುತ್ತೆ. ಅವರ ಅಪ್ಪಟ ಅಭಿಮಾನಿಗಳ ಪೈಕಿ ಕರ್ಣ ಸೀರಿಯಲ್ ನಿತ್ಯ ಉರ್ಫ್ ಬಿಗ್ ಬಾಸ್ ಖ್ಯಾತಿಯ namrata gowda ಕೂಡ ಒಬ್ರು. ಹೇಳಿ ಕೇಳಿ ಇದು ಕೃತಕ ಬುದ್ಧಿಮತ್ತೆ ಎಐ ಯುಗ. ಯಾರ ಧ್ವನಿಯನ್ನಾದ್ರೂ ಮರಳಿ ತರುವಂತ ಯುಗ ಇದು. ಅದೇ ರೀತಿ ಕರ್ಣ ಸೀರಿಯಲ್ ಜಾತ್ರೆಯಲ್ಲಿ ನಿತ್ಯನಿಗೆ ಧೈರ್ಯ ತುಂಬಲು ಬಂದಿರೋದು ಬೇರೆ ಯಾರೂ ಅಲ್ಲ, ಖುದ್ದು ಅಪ್ಪು ಅವರೇ. ಕರ್ಣ ಸೀರಿಯಲ್ ನಿತ್ಯ ಪಾತ್ರವನ್ನ ನೋಡಿ ಇದಾಗಲೇ namrata gowda ಅವರಿಗೆ ಸಿಕ್ಕಾಪಟ್ಟೆ ಕೆಟ್ಟ ಕಾಮೆಂಟ್ಸ್ ಬಂದಿರೋದು ಇದೆ. ಕರ್ಣನನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ತಾ ಇರೋ ಕಾರಣ ಇದೊಂದು ಸೀರಿಯಲ್ ನಿತ್ಯ ಎನ್ನುವುದು ಒಂದು ಪಾತ್ರ ಮಾತ್ರ ಎನ್ನುವುದೇನೋ ಮರೆತು ಟೀಕೆಗೆ ನಟಿಯನ್ನ ಮುಂದಾಗಿಸಿದ್ರು. ಇದರ ಬಗ್ಗೆ ಇದಾಗಲೇ namrata gowda ಸಾಕಷ್ಟು ನೊಂದು ಮಾತನಾಡಿದ್ದು ಇದೆ. ಇದೀಗ ಕರ್ಣ ಸೀರಿಯಲ್ ಸಂತೆಯಲ್ಲಿ ವೇದಿಕೆಯ ಮೇಲೆ namrata gowda ಅವರು ಸೂಪರ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಈ ವೇಳೆ ಅವರಿಗೆ ಆಶೀರ್ವದಿಸಲು ಬಂದಿರುವುದು ಖುದ್ದು ಪುನೀತ್ ರಾಜ್ಕುಮಾರ್ ಅವರು. ಹಾಯ್ ನಮ್ರತಾ ಅವರೇ, ನಾನು ಅಪ್ಪು ಮಾತನಾಡ್ತಿದ್ದೇನೆ. ಕನ್ನಡ ಸೀರಿಯಲ್ ಅಲ್ಲಿ ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅವರೇ ನಿತ್ಯಾಗೆ ಹೇಳಿದ್ದಾರೆ. ಎಲ್ಲರೂ ನೀವು ಇನ್ಸ್ಪಿರೇಷನ್ ಆಗಿದ್ದಾರಾ, ಎಲ್ಲರಿಗೂ ನೀವು ಇನ್ಸ್ಪಿರೇಷನ್ ಆಗಿದ್ದೀರಾ ಅಂತ ಅಪ್ಪು ಮಾತನಾಡಿದ್ದಾರೆ. ನೋಡಿ ನಿತ್ಯ, ಲೈಫ್ನಲ್ಲಿ ಯಾವುದಕ್ಕೂ ಬೇಜಾರ್ ಮಾಡ್ಕೊಳ್ಳಲು ಹೋಗಬಾರ್ದು. ಹಳ್ಳಕ್ಕೆ ಬಿದ್ದಾಗ ಹೊಡೆಯಲು ಸಾವಿರ ಜನ ಬರಬಹುದು, ಆದ್ರೆ ಕೈ ಹಿಡಿಯೋಕೆ ಪರಮಾತ್ಮ ಇರ್ತಾನೆ. ಇರೋದೊಂದೇ ಜೀವನ, ಹಿಂದೆ ಏನಾಗಿತ್ತೋ ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ ಎನ್ನುವ ಧ್ವನಿ ಬಂದಿದೆ. ಇದನ್ನ ನೋಡಿ ನಿತ್ಯ ಭಾವುಕರಾಗಿದ್ದಾರೆ.